ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರಿಗೆ ಆತಂಕ ಶುರುವಾಗಿದೆ, ಭಯ ಶುರುವಾಗಿದೆ, ತಳಮಳ ಉಂಟಾಗ್ತಾ ಇದೆ. ಏನು ವಿಷಯ? ವಿಷಯ ಏನಪ್ಪ ಅಂದರೆ, ಇದ್ದಕ್ಕಿದ್ದ ಹಾಗೆ ಸಂಜಯ್ ಸಿಂಗ್ ಜೈಲಿನಿಂದ ಹೊರಗಡೆ ಬರ್ತಾನೆ. ಬಂದವನೇನೋ ಬಂದು ನತಮಸ್ತಕನಾಗಿ ಕಾಲು ಬೀಳ್ತಾನೆ, ಆರೋಗ್ಯವನ್ನು ವಿಚಾರಿಸ್ತಾನೆ, ಏನೂ ಯೋಚನೆ ಮಾಡಬೇಡಿ ಅಂತ ಹೇಳ್ತಾನೆ. ಆದರೆ ತದನಂತರ ಈತ ಮಾಡುವಂಥ ಚಟುವಟಿಕೆಗಳಿದಾವಲ್ಲ, ಅದು ಈಗ ಸುನೀತಾ ಕೇಜ್ರಿವಾಲ್ ಅವರನ್ನ ಚಿಂತೆಗೀಡು ಮಾಡಿದೆ, ಕಳವಳಕ್ಕೀಡು ಮಾಡಿದೆ. ಏನು ವಿಷಯ? ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ, ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸುನೀತಾ ಕೇಜ್ರಿವಾಲ್. ಇದ್ದಕ್ಕಿದ್ದ ಹಾಗೆ ಅಲ್ಲಿ ಅವರು ಕೂಡ್ತಾ ಇದ್ದಂಥ ಚೇರಿನ ಹಿಂಭಾಗದಲ್ಲಿ ಮುಂಚೆ ಎರಡು ಫೋಟೋಗಳಿರ್ತಿದ್ವು. ಒಂದು ಕಡೆ ಶಹೀದ್ ಭಗತ್ ಸಿಂಗ್, ಇನ್ನೊಂದು ಕಡೆ ಅಂಬೇಡ್ಕರ್. ಈಗ ಹಿಂದೆ ಅರವಿಂದ್ ಕೇಜ್ರಿವಾಲ್ ಅವರ ಫೋಟೋವನ್ನು ಹಾಕ್ಕೊಂಡಿದ್ದಾರೆ ಸುನೀತಾ ಕೇಜ್ರಿವಾಲ್. ಅದು ಜೈಲಿನಲ್ಲಿರುವಂಥ ಫೋಟೋ. ಅಂದರೆ ಶಹೀದ್ ಭಗತ್ ಸಿಂಗ್, ಅರವಿಂದ್ ಕೇಜ್ರಿವಾಲ್, ಅಂಬೇಡ್ಕರ್ ಒಂದೇ ಸ್ತರದವರು ಅನ್ನುವಂಥ ತೋರಿಸುವಂಥ ಪ್ರಯತ್ನ ಇವ್ರದ್ದು. ಈತ ಮಹಾಪುರುಷ. ಅಲ್ಲಿಗೆ ಮುಗಿಯೋದಿಲ್ಲ. ಅದಾದ ಮೇಲೆ ಇವರು ಹೇಳ್ತಾರೆ, ಈ ರಾಜ್ಯದಲ್ಲಿ ಈಗಲೂ ಕೂಡ ಇಲ್ಲಿಯ ಜನರಿಗೆ ಸೋದರನಾಗಿರುವಂಥ, ಮಗನಾಗಿರುವಂಥ ಅರವಿಂದ್ ಕೇಜ್ರಿವಾಲ್ ಇಲ್ಲಿಯ ಪ್ರತಿಯೊಬ್ಬ ಎಮ್ ಎಲ್ ಎಗಳು ಕೆಲಸ ಮಾಡುವುದನ್ನು ನನ್ನ ಬಳಿ ಕೇಳಿಸ್ಕೊತಾ ಇದ್ದಾರೆ. ಆಡಳಿತ ಸುಸೂತ್ರವಾಗಿ ನಡೆದಿದೆ, ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಅರವಿಂದ್ ಕೇಜ್ರಿವಾಲ್ ಪ್ರತಿ ಪ್ರತಿ ಬಾರಿಯೂ ನಾನು ಹೋದಾಗಲೆಲ್ಲ ಇಲ್ಲಿಯ ಆರೋಗ್ಯ, ಇಲ್ಲಿಯ ಜನರ ಸ್ಥಿತಿಗತಿಯನ್ನು ವಿಚಾರಿಸ್ತಾ ಇದ್ದಾರೆ ಅಂತ ಹೇಳಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಯಾಕೆ ಮಾಡಿದರು ಇವರು? ಒಂದನೇ ದಿವಸದಿಂದ ಅವರ ಪತ್ರವನ್ನು ಹಿಡ್ಕೊಂಡ್ಬರ್ತಾಯಿದ್ರು ಅರವಿಂದ್ ಕೇಜ್ರಿವಾಲ್. ಅದು ಅರವಿಂದ್ ಕೇಜ್ರಿವಾಲ್ ಬರಿತಿದ್ರು ಅಥವಾ ಅವರ ಅಸಿಸ್ಟೆಂಟ್ ಬರೆದು ಕೊಡ್ತಾಯಿದ್ರು, ವಿಭವ್ ಅಂತೇಳಿ ಅವ್ರ ಪಿ ಎ ವಿಭವ್ ಬರೆದು ಕೊಡ್ತಾಯಿದ್ರು, ನಮ್ಗೆ ಗೊತ್ತಿಲ್ಲ. ಪ್ರತಿ ಬಾರಿಯೂ ಅರವಿಂದ್ ಕೇಜ್ರಿವಾಲ್ ಏನು ಹೇಳ್ತಾರೆ ಅಂತ ಇವರು ಓದ್ತಾಯಿದ್ರು. ಯಾವಾಗ ಈ ಸಂಜಯ್ ಸಿಂಗ್ ಹೊರಗಡೆ ಬಂದು ಬಂದಾದ ಮೇಲೆ ಇವ್ರಿಗೆ ಇಕ್ಕಟ್ಟಿಗೆ ಸಿಲುಕಿಸಿದ್ದೇನೆಂದರೆ, ಈಕೆ ಮಹಾನ್ ಮಹತ್ವಾಕಾಂಕ್ಷಿ ಆದಂಥ ಹೆಣ್ಮಗಳು. ಒಂದು ನೆನಪಿಟ್ಕೋಬೇಕು ನಾವು ಇದನ್ನ. ಏಕೆಂದರೆ ಇವತ್ತು ಶೀಶ್ ಮಹಲ್ ಘೋಟಾಲ ಏನಿದೆ, ಶೀಶ್ ಮಹಲ್ ಹಗರಣ ಅಂದರೆ ಪ್ರಧಾನ ಅಲ್ಲಿಯ ಮುಖ್ಯಮಂತ್ರಿಯ ನಿವಾಸ ಸಿವಿಲ್ ಲೈನ್ಸ್ನಲ್ಲಿ ಅನಧಿಕೃತವಾಗಿ ಕಾನೂನು ಬಾಹಿರವಾಗಿ ನೂರಾರು ಕೋಟಿ ರೂಪಾಯಿಗಳನ್ನ ಯಾವುದೇ ಮಾನದಂಡ ಇಲ್ಲದೆ ಗುತ್ತಿಗೆ ಕೊಟ್ಟು ಕಟ್ಟಿಸಿಕೊಂಡಂಥ ಬಂಗಲೆ ಇದೆಯಲ್ಲ, ಅದರ ಹಿಂದೆ ಇರುವಂಥ ಏಕೈಕ ಶಕ್ತಿ ಯಾರಾದರೂ ಇದ್ದರೆ ಅದು ಸುನೀತಾ ಕೇಜ್ರಿವಾಲ್. ಅವರ ಮನಸ್ಥಿತಿಗೆ ತಕ್ಕ ಹಾಗೆ, ಅವರ ಫ್ಯಾನ್ಸಿ ವಿಪ್ ವಿಮ್ಸ್ ಆ್ಯಂಡ್ ಫ್ಯಾನ್ಸಿಗೆ ತಕ್ಕ ಹಾಗೆ ಆ ಬಂಗಲೆಯನ್ನು ಕಟ್ಟಿಸಿರುವುದು. ಇವತ್ತು ಅರವಿಂದ್ ಕೇಜ್ರಿವಾಲ್ ಏನಾದರೂ ಮಾಡೋದಾದರೆ ಸುನೀತಾ ಕೇಜ್ರಿವಾಲ್ಗೆ ಆ ವಿಷಯವನ್ನು ತಿಳಿಸಿಯೇ ಮಾಡ್ತಾರೆ ಅಂತ ಅವರ ಸಮೀಪವರ್ತಿಗಳು ಹೇಳ್ತಾರೆ. ಯಾವಾಗ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗ್ತಾರಲ್ಲ, ಆ ಸಂದರ್ಭದಲ್ಲಿ ಪತಿ ಪತ್ನಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಏನಂದರೆ, ನಾನು ಆದಷ್ಟು ಜೈಲಿಗೆ ಹೋಗಲಾರ್ದ ಹಾಗೆ ನೋಡ್ಕೋತೀನಿ, ಒಂದು ವೇಳೆ ಜೈಲಿಗೆ ಹೋಗಿದ್ದೆ ಆದರೆ ತಕ್ಷಣದಲ್ಲಿ ನೀನು ಕಾರ್ಯಪ್ರವೃತ್ತರಾಗಬೇಕು, ನೀನು ಫ್ರಂಟ್ ಲೈನಿಗೆ ಬರಬೇಕು.
ಉಳಿದ ಎಲ್ಲರನ್ನು ಹಿಂದಿಕ್ಕಬೇಕು, ಯಾವುದೇ ಮುಜುಗರನ ಅನುಭವಿಸಬಾರ್ದು, ಏನು ಮಾಡಬಾರ್ದು, ಬಂದು ನೀನು ನಿನ್ನನ್ನು ನೀನು ಅಸರ್ಟ್ ಮಾಡಿಕೊಳ್ಳಬೇಕು ಅಂತ ಅರವಿಂದ್ ಕೇಜ್ರಿವಾಲ್ ಇಂಗಿತವಾಗಿರುತ್ತೆ. ಅದರ ಪರವಾಗಿ ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇರುತ್ತೆ. ಈ ಸಂಜಯ್ ಸಿಂಗ್ ಇದಲ್ಲ, ಸಂಜಯ್ ಸಿಂಗ್ ಎಂಥ ಖತರ್ನಾಕ್ ಅಂದರೆ ಈತನನ್ನು ಜೈಲಿನಿಂದ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಈತನ ಪತ್ನಿ ಅನಿತಾ ಸಿಂಗ್ ಹೋಗ್ತಾರೆ. ಅನಿತಾ ಸಿಂಗ್ ಹೋಗಿ ಇವ್ರನ್ನ ಆಸ್ಪತ್ರೆಗೆ ತೋರಿಸ್ಬೇಕು. ಯಾಕೆ ತೋರಿಸ್ಬೇಕು ಅಂತಂದರೆ ಇವರಿಗೆ ಲಿವರ್ ಸಿರೋಸಿಸ್ ಇದೆ. ಯಾವುದಾದ್ರೂ ಜೈಲಿನಿಂದ ಬಿಡುಗಡೆ ಆಗುವಾಗ ಆರೋಗ್ಯದ ತಪಾಸಣೆ ಮಾಡಿಯೇ ಬಿಡುಗಡೆ ಮಾಡ್ತಾರೆ, ಮತ್ತು ಜೈಲಿಗೆ ಸೇರಿಸ್ಕೊಳ್ಳುವಾಗಲೂ ಅಷ್ಟೇ ಆರೋಗ್ಯ ತಪಾಸಣೆ ಮಾಡಿಯೇ ಸೇರಿಸ್ಕೊಳ್ಳೋದು. ಇದೊಂದು ಪ್ರೋಟೋಕಾಲ್, ಅದು ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್. ಈತನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗುತ್ತೆ. ಆಸ್ಪತ್ರೆಗೆ ಹೋಗುವಾಗ ಈ ಮನುಷ್ಯ ವೀಲ್ ಚೇರ್ನಲ್ಲಿ ಕತ್ತನ್ನು ಹಿಂಗೆ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ನೀವು ವಿಡಿಯೋಗಳನ್ನು ನೋಡಿರ್ಬೋದು. ಏನಪ್ಪ ಇಂಥ ಸ್ಥಿತಿಗೆ ಬಂದ್ಬಿಟ್ನ, ಈ ರೀತಿ ಆಟಾಟೋಪ ಮಾಡ್ತಾ ಇದ್ದಂಥ ಮನುಷ್ಯ, ದೀಪನ್ ಸಿನಿಮಾ ಥಿಯೇಟ್ರಲ್ಲಿ ಬ್ಲ್ಯಾಕ್ ಟಿಕೆಟ್ ಮಾರ್ತಾ ಇದ್ದಂಥ ಮನುಷ್ಯ, ಇನ್ನಿಲ್ಲದ ಹಾಗೆ ಈ ರಾಜ್ಯಸಭೆಯಲ್ಲಿ ಟೇಬಲ್ ಮೇಲೆ ಹತ್ತಿಟ್ಟು ಪೇಪರ್ ಹರಿದ ಮನುಷ್ಯ, ಕಿರುಚಾಡಿದ ಮನುಷ್ಯ, ಇದ್ದಕ್ಕಿದ್ದ ಹಾಗೆ ಈ ಇಷ್ಟೊಂದು ನಿತ್ರಾಣ ಆಗ್ಬಿಟ್ನ ಅಂತ ನಾವೆಲ್ಲ ಭಾಳ ಆಶ್ಚರ್ಯಪಟ್ವಿ. ಏನು ಸಂಜಯ್ ಸಿಂಗ್ಗೆ ಜೈಲಿನಲ್ಲಿ ಈ ಥರ ಇತ್ತ ವ್ಯವಸ್ಥೆ ಅಂತ. ನೋಡ ನೋಡುತ್ತಲೇ ಬಿಡುಗಡೆಯಾಗಿ ಹೊರಗಡೆ ಜೈಲಿನಿಂದ ಬರ್ತಾನೆ, ಬಂದವನೇ ಕಾರಿನ ಮೇಲೇರ್ತಾನೆ, ಗುಡುಗಲಿಕ್ಕೆ ಶುರು ಮಾಡ್ತಾನೆ. ಈತ ಜೈಲಿನಲ್ಲಿದ್ನೋ ಎಲ್ಲೋ ಹನಿಮೂನಿಂದ ವಾಪಸ್ ಬಂದನೋ, ಯುದ್ಧ ಭೂಮಿಗೆ ಏನಾದರೂ ಬಂದಿದ್ದಾನೋ ಅಂತ ಅನುಮಾನ ಮೂಡಬೇಕು. ಆ ರೀತಿಯಾದಂಥ ಈತನ ನಡವಳಿಕೆ ಇರುತ್ತೆ. ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡಿದೆ ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡಿದೆ ಅಂದರೆ ಈತನ ಈ ನಡವಳಿಕೆ ಈಗ ಕೇಜ್ರಿವಾಲ್ ಪತ್ನಿಗೆ ಬಹಳ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ, ಸುನೀತಾ ಕೇಜ್ರಿವಾಲ್ಗೆ. ಸುನೀತಾ ಭಾಭಿ ತಾನು ಲಾಲು ಯಾದವ್ ಪತ್ನಿ ಹಾಗೆ ರಾಬ್ಡಿ ದೇವಿ ಹಾಗೆ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಂಡಂಥವ್ರು. ರಾಬ್ಡಿ ದೇವಿ ಮನೆಯಲ್ಲಿ ತವಾ ರೋಟಿ ಮಾಡ್ತಾಯಿದ್ರು ಒಂಬತ್ತು ಜನ ಮಕ್ಕಳಿಗೆ. ಇದ್ದಕ್ಕಿದ್ದ ಹಾಗೆ ಬುಲಾವ್ ಬಂತು, ಜೈಲಿಗೆ ಹೋಗೋದು ಖಚಿತ ಆದ ತಕ್ಷಣ ಹಿಂದೆ ನೋಡಲಿಲ್ಲ, ಮುಂದೆ ನೋಡಲಿಲ್ಲ, ಬರೆದು ಗೊತ್ತಿಲ್ಲ, ಓದಿ ಗೊತ್ತಿಲ್ಲ, ಆಡಳಿತದ ಅರಿವೇ ಇಲ್ಲ, ಹೋಗಿ ಮುಖ್ಯಮಂತ್ರಿಯಾಗಿ ಯಶಸ್ವಿಯಾದರು. ಅಷ್ಟೇ ಅಲ್ಲ, ಲಾಲು ಯಾದವ್ ಎಷ್ಟು ಸೀಟುಗಳನ್ನು ಪಡೀತಾ ಇದ್ರೋ ಅದಕ್ಕಿಂತ ಹೆಚ್ಚಿನ ಸೀಟುಗಳನ್ನು ಲಾಲು ಯಾದವ್ ಅನುಪಸ್ಥಿತಿಯಲ್ಲಿ ಇವರು ಆರ್ ಜೆ ಡಿ ಪಕ್ಷಕ್ಕೆ ದೊರಕಿಸಿಕೊಡ್ತಾರೆ. ನೋಡಿ ಅಲ್ಲಿ ಜನ ಹೇಗಿರ್ಬೋದು ಆಲೋಚನೆ ಮಾಡಿ. ಬಿಹಾರದಲ್ಲಿ ರಾಬ್ಡಿ ದೇವಿ ಬಗ್ಗೆ ಹೇಳ್ತಾ ಇರೋದು ನಾನು. ಹಾಗಿರುವಾಗ ನಾನೊಬ್ಬ I R S I R S officer ಆಗಿದ್ದವಳು, ಆಡಳಿತ ಚೆನ್ನಾಗಿ ಗೊತ್ತು. ಈಗ ನನ್ನ ಪತಿ ಇಲ್ಲ, ಆತ ಕಟ್ಟಿದ ಪಕ್ಷ, ಬೇರೆಯವ್ರು ಬಂದು ಕೂತ್ಕೊಂಡ್ರೆ ಹೇಗೆ ಅಂತ ತನ್ನನ್ನು ತಾನು ಅಸರ್ಟ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಫ್ರಂಟ್ ಲೈನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಆತಿಶಿ ಮರ್ಲೆನ, ಸೌರಭ್ ಭಾರದ್ವಾಜ್ ಇರ್ತಾರೆ, ರಾಘವ್ ಚಡ್ಡಾ ಅಮೇರಿಕಾಗೆ ಹೋಗಿರ್ತಾರೆ. ನನಗೆಲ್ಲ ಸುರುಳಿತಾಗಿ ಹೋಯಿತು ಅಂತ ಯಾವಾಗ ದಿಲ್ಲಿಯಲ್ಲಿ ರಾಮ್ಲೀಲಾ ಮೈದಾನದಲ್ಲಿ ಇಂಡಿಯಾ ಅಲಯನ್ಸ್ನ ಸಭೆ ಆಗುತ್ತೋ ಅವು ಹೋಗಿ ಸೋನಿಯಾ ಗಾಂಧಿ ಪಕ್ಕಕ್ಕೆ ಕೂತು ತಾನು ಅತ್ಯಂತ ಆಪ್ತೆ ಅಂತ ತನ್ನನ್ನು ತಾನು ಬಿಂಬಿಸ್ಕೋತಾರೆ.
ಅಲ್ಲಿಗೆ ಒಂದು ಹಂತ ಮುಗಿದು ಹೋಗುತ್ತೆ. ಹಾಗಾದರೆ ಒಂದು ವೇಳೆ ಏನಾದರೂ ಸಂವಿಧಾನದ ಬಿಕ್ಕಟ್ಟಾದರೆ, ಮುಗ್ಗಟ್ಟು ಉಂಟಾದರೆ, ಸಮಸ್ಯೆ ಆದರೆ, ಸರ್ಕಾರ ರಾಷ್ಟ್ರಪತಿ ಆಡಳಿತ ಹೇರ್ತೀನಿ ಅಂತ ಏನಾದರೂ lieutenant governor V K Sinha ಹೆದರಿಸಿದರೆ, ವಿನಯ್ ಕುಮಾರ್ ಸಕ್ಸೇನಾ ಹೆದರಿಸಿದರೆ ನೇರವಾಗಿ ನಾನು ಹೋಗಿ ಕೂತ್ಕೋಬೇಕು ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ. ಯಾವಾಗ ಸಂಜಯ್ ಸಿಂಗ್ ಬರ್ತಾನೋ, ಸಂಜಯ್ ಸಿಂಗ್ದೇ ಆದಂಥ ಒಂದು ಬಣ ಇದೆ. ಆ ಬಣ ಅರವಿಂದ್ ಕೇಜ್ರಿವಾಲ್ಗೂ ತೀರಾ ಆಪ್ತವಾಗಿದ್ದದ್ದು. ಆದರೆ ರಾಜಕಾರಣದಲ್ಲಿ ಒಂದಾಗತ್ತೆ, ಸಂದರ್ಭ ಬಂದರೆ ಯಾರನ್ನ ಬೇಕಾದರೂ ಅಪ್ಪ ಅನ್ನುವಂಥ ರಾಜಕಾರಣಿಗಳವರು. ಇದನ್ನು ಅವಾಚ್ಯವಾಗಿ ತಗೋಬಾರ್ದು, ಇದನ್ನು ಕೇವಲ ಪ್ರದ ಸಾಂಕೇತಿಕವಾಗಿ ನೀವು ಇದನ್ನು ಸ್ವೀಕಾರ ಮಾಡಬೇಕು, ಯಾವುದೇ ಅಶ್ಲೀಲವಾದಂಥದ್ದು ಅಂತ ತಿಳ್ಕೊಬಾರ್ದು. ಆ ರೀತಿಯ ಮನಸ್ಥಿತಿ ಇರುವಂಥ ರಾಜಕಾರಣಿಗಳು ಅವ್ರು ಏನು ಮಾಡ್ತಾರೆ, ಯಾವಾಗ ಸಂಜಯ್ ಸಿಂಗ್ ಹೊರಗಡೆ ಬರ್ತಾನೋ, ಸಂಜಯ್ ಸಿಂಗ್ ಹೊರಗಡೆ ಬಂದ ತಕ್ಷಣ ಆತನ ಭಾಷಣಕ್ಕೆ ಜೈಕಾರ, ಜೈಲಿನಿಂದ ಹುಲಿ ಹೊರಗಡೆ ಬಂತು ಅಂತ ಪೋಸ್ಟ್ಗಳು ಪ್ರಿಂಟ್ ಮಾಡ್ತವೆ. ಸ್ವತಃ ಅತಿಶಿ ಮರ್ಲೇನ ಹಿಂದಿನ ದಿನದವರೆಗೂ ಭಾಬಿ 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 ಸುನೀತಾ ಭಾಬಿ ಅಂತ ಓಡಾಡ್ತಾ ಇದ್ದವಳು ಇದ್ದಕ್ಕಿದ್ದ ಹಾಗೆ ಸಂಜಯ್ ಸಿಂಗ್ ಪಕ್ಷವನ್ನು ಸೇರಿಬಿಡ್ತಾಳೆ. ಅದರ ಹಿಂದೆ ಇನ್ನೊಂದು ಕಾರಣ ಇರುತ್ತೆ. ಅದೇನಪ್ಪ ಅಂತಂದರೆ, ಯಾವ ಅರವಿಂದ್ ಕೇಜ್ರಿವಾಲ್ನನ್ನು ರಕ್ಷಣೆ ಮಾಡಲಿಕ್ಕೆ ಬೆಳಗ್ಗೆ ಎದ್ರೆ ಅತಿಶಿ ಮರ್ಲೇನ ಮತ್ತು ಸೌರಭ್ ಭಾರದ್ವಾಜ್ ಬೆಳಗ್ಗೆ ಎದ್ರೆ ಪತ್ರಿಕಾಗೋಷ್ಠಿ ಮಾಡ್ತಾ ಇರ್ತಾರೋ ಅಂಥ ಅತಿಶಿ ಮರ್ಲೇನ ಸೌರಭ್ ಭಾರದ್ವಾಜ್ ಹೆಸರನ್ನು ಅರವಿಂದ್ ಕೇಜ್ರಿವಾಲ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಎದುರಿಗೆ ಹೇಳ್ಬಿಡ್ತಾನೆ. ವಿಜಯ್ ನಾಯರ್ ಜೊತೆ ನಾನು ವ್ಯವಹಾರ ಮಾಡಿಲ್ಲ, ಅತಿಶಿ ಮರ್ಲೇನ ಸೌರಭ್ ಭಾರದ್ವಾಜ್ ಮಾಡಿದರೆ ಅವ್ರನ್ನ ಕೇಳ್ಕೊಳ್ಳಿ ಅಂದ್ಬಿಡ್ತಾನೆ. ತಾನು ತಪ್ಪಿಸಿಕೊಳ್ಳಲಿಕ್ಕೆ ಈ ರೀತಿ ಹೇಳಿದನೋ ಅಥವಾ ತನ್ನ ಪತ್ನಿಗೆ ಅಡ್ಡಗಾಲಾಗುವಂಥ ಇವರಿಬ್ಬರನ್ನ ಅಲ್ಲಿಂದ ಸರಿಸಬೇಕು ಅಂತ ಈ ಮಾತು ಹೇಳಿದ್ನೋ ಗೊತ್ತಿಲ್ಲ. ಆದರೆ ಅತಿಶಿ ಮರ್ಲೇನ ಆ ಕ್ಷಣದಲ್ಲಿ ದಿಗ್ಭ್ರಾಂತರಾಗಿದ್ದ ಹೌದು. ಯಾವಾಗ ಸಂಜಯ್ ಸಿಂಗ್ ಹೊರಗಡೆ ಬರ್ತಾನೋ ಆವಾಗ ಇನ್ನೊಂದು ಆಶ್ರಯ ಸಿಕ್ತು ಅನ್ನುವಂಥ ಮನಸ್ಥಿತಿಗೆ ಬರ್ತಾರೆ ಅತಿಶಿ ಮರ್ಲೇನ ಮತ್ತು ಸೌರಭ್ ಭಾರದ್ವಾಜ್. ಯಾವಾಗ ಇಡೀ ಗುಂಪು ಈ ರೀತಿ ಶಿಫ್ಟ್ ಆಯಿತು ಆವಾಗ ಸುನೀತಾ ಕೇಜ್ರಿವಾಲ್ಗೆ ತಲೆ ಕೆಟ್ಟು ಹೋಗುತ್ತೆ. ಈಗ ಇರುವ ಸಮಸ್ಯೆ ಏನಂದರೆ, ಸಂಜಯ್ ಸಿಂಗ್ ತನ್ನನ್ನು ತಾನು ಎಲ್ಲಿ ತಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಿಕೊಂಡು ಬಿಡ್ತಾನೋ ಅನ್ನುವಂಥ ಟೆನ್ಷನ್ನಲ್ಲಿ, ಇಕ್ಕಟ್ಟಿನಲ್ಲಿ ನರಳುತ್ತಾ ಇರುವಂಥವ್ರು ಯಾರಾದರೂ ಇದ್ದರೆ ಅದು ಸುನೀತಾ ಭಾಬಿ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.